Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ. ನಮ್ಮ ಎಲ್ಲ ಬೆರಳುಗಳು ಒಂದೇ ಸಮನಾಗಿಲ್ಲ. ಒಂದೇ ಸಮ ಇದೆಯಾ ನೋಡಿ, ಇಲ್ಲ, ಬೇರೆ ಬೇರೆ, ಒಂದು ಚಿಕ್ಕದು ಒಂದು ದೊಡ್ಡದು, ಒಂದು ಚಿಕ್ಕದು ಒಂದು ದೊಡ್ಡದು ಇದೆ. ಆದರೂ ಅವು ಬಾಗಿದಾಗ ಹೀಗೆ ನೋಡಿ, ಈಗ ಒಂದು ಸಮ ಕಾಣುತ್ತೆ ಬಾಗಿದಾಗ, ಬಗ್ಗಿಸ್ಕೋದ್ರೆ ಅದು ಬಾಗಿದಾಗ ಎಲ್ಲರೂ ಒಂದೇ ಸಮಾನಾದೀತು. ನಮ್ಮ ಬದುಕಿನಲ್ಲೂ ಹಾಗೆ ನಾವೇನು ಮಾಡಬೇಕು, ಬಾಗಿದಾಗ ಮತ್ತು ಸನ್ನಿವೇಶಗಳಿಗೆ ಹೊಂದಿಕೊಂಡರೆ ನಮ್ಮ ಬದುಕು ಸರಳ ಆಗತ್ತೆ. ನಾವು ಸರಳ ಕಲ್ತ್ಕೋಬೇಕು. ಎಲ್ಲಿ ಸನ್ನಿವೇಶಗಳಿಗೆ ತಕ್ಕಂತೆ ನಾವು ಬಾಕ್ಕೊಂಡು ಹೋಗಬೇಕೇ ಹೊರತು ನಾನು ದೊಡ್ಡವನು, ನಾನು ಚಿಕ್ಕವನು, ನಾನು ಕಲ್ತಿದ್ದೀನಿ, ನಾನು ನೀನು ಕಲ್ತಿಲ್ಲ, ನಿನಗೆ ದುಡ್ಡಿದೆ ನನಗೆ ದುಡ್ಡಿಲ್ಲ, ನಿಂಗೆ ನಂಗೆ ದುಡ್ಡಿದೆ ನಿಂಗೆ ದುಡ್ಡಿಲ್ಲ ಅಂತ ಹೋಗಬಾರ್ದು. ಬಡವ ಆದರೂ ಒಂದೇ, ಶ್ರೀಮಂತ ಆದರೂ ಒಂದೇ, ಬಲ್ತಿದ್ರು ಒಂದೇ, ಕಲಿದೇ ಆದರೂ ಒಂದೇ, ಎಲ್ಲ ಸಮನಾಗಿ ಹೋಗ್ತಾ ಇರ್ಬೇಕು ನಾವು ಒಂದೇ ಸಮ. ನಿನ್ನೆ ಭೋಜನ ವಿಧಿನಲ್ಲಿ ನಾವು ಎಲ್ಲ ತಿಳ್ಕೊಂಡ್ವು. ಏನೇನು ತಿಳ್ಕೊಂಡ್ವು ನಾವು ಅಂತಂದರೆ, ಆಪೋಷಣ ಹಾಕೋದು ಹೇಗೆ, ಚಿತ್ರಾವತಿ ಇಡೋದು ಹೇಗೆ, ಗೊತ್ತಾಯ್ತಾ, ಊಟ ಮಾಡೋದು ಹೇಗೆ, ಅದನ್ನು ಪ್ರ ಪಂಚಪ್ರಾಣಾಹುತಿ ಮಂತ್ರಗಳು ಯಾವ್ಯಾವುದು, ವ್ಯಾಯ ಉದಾನ ವಾಯು ಯಾವುದು, ವಾ ಸಮಾನ ವಾಯು ಯಾವುದು ಅನ್ನೋದ್ರ ಬಗ್ಗೆ ಎಲ್ಲ ತಿಳ್ಕೊಂಡು, ಅದಕ್ಕೆ ಇವತ್ತು ಊಟ ಆದಮೇಲೆ ಏನು ಮಾಡಬೇಕು, ಉತ್ತರಾಪೋಷಣ ಊಟಕ್ಕೆ ಊಟ ಆದಮೇಲೆ ನಂತರ ಏನು ಉತ್ತರಾಪೋಷಣ ತೊಗೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಂಡು, ಭೋಜನ ನಂತರ ಆಪೋಷಣ ಸ್ವೀಕರಿಸುವಾಗ ಹೇಳುವ ಮಂತ್ರ ಏನು? ಅಮೃತಾಪಿ ದಾನಮಸಿ ಸ್ವಾಹ. ಉತ್ತರಾಪೋಷಣ ನಂತರ ಮತ್ತೆ ಏನನ್ನೂ ತಿನ್ನಬಾರದು, ಗೊತ್ತಾಯ್ತಾ? ಮುಗಿಸಿದ ಮೇಲೆ ಇನ್ನೇನು ತಿನ್ನಕ್ಕೆ ಹೋಗಬಾರ್ದು. ಆಪೋಷಣ ನಂತರ ಹೇಳಬೇಕಾದ ಮಂತ್ರ ರೌರವೇ ಪಯ ನಿಲಯೇ ಪದ್ಮಾರ್ಬುದ ನಿವಾಸಿನಿಂ ಅರ್ತಿ ನಾಮುದಕಂ ದತ್ತಂ ಅಕ್ಷಯ ಮುಪಿ ಮುಪತಿಷ್ಠಿತಂ ಅಕ್ಷಯ ಮುಪತಿಷ್ಠತ ತಿಷ್ಠತು ಅಕ್ಷಯ ಮುಪತಿಷ್ಠತು. ರೌರವೇ ಎಂಬ ಪೋಯ ನಿಲಯದಲ್ಲಿ ಕೀವುಯುಕ್ತ ನರಕ ಕೋಟ್ಯಾನುಕೋಟಿ ನಿವಾಸಿಗಳು ನೀರಿಗಾಗಿ ಕಾಯುತ್ತಿರುತ್ತಾರೆ. ಆದರೆ ಅವರಿಗೆ ಈ ಜಲವು ಅಕ್ಷಯವಾಗಲಿ. ಎಲ್ಲ ಮುಗಿದ ಮೇಲೆ ಹೇಳಬೇಕಾದ ಮಂತ್ರ ಅನ್ನದಾತ ಸುಖೀಭವ ಅಂತ ಹೇಳಬೇಕು. ಎಲ್ಲ ಊಟ ಆದಮೇಲೆ ಅನ್ನದಾತ ಸುಖೀಭವ. ನಮಗೆ ಅನ್ನವನ್ನು ಕೊಟ್ಟ ರೈತನಿಗೆ ಒಂದು ನಾವು ಕೃತಜ್ಞತೆ ಸಲ್ಲಿಸಬೇಕು. ಅನ್ನವನ್ನು ಮಾಡಿದವ್ರಿಗೆ ಒಂದು ಕೃತಜ್ಞತೆ ಸಲ್ಲಿಸಬೇಕು. ಊಟವನ್ನು ಬಡಿಸಿದವ್ರಿಗೆ ಒಂದು ಕೃತಜ್ಞತೆ ಸಲ್ಲಿಸಬೇಕು, ಗೊತ್ತಾಯ್ತಾ? ಅದಕ್ಕೆ ಅನ್ನದಾತ ಸುಖೀಭವ ಅಂತ ಹೇಳಬೇಕು, ಗೊತ್ತಾಯ್ತಾ? ಅನ್ನವನ್ನು ನಮಗೆ ನೀಡ್ತಾರೆ, ಹಾಕ್ತಾರೆ, ಕಷ್ಟಪಟ್ಟು ಮಾಡಿರ್ತಾರೆ, ಕಷ್ಟಪಟ್ಟು ತಂದಿರ್ತಾರೆ, ಕಷ್ಟಪಟ್ಟು ಬೆಳೆದಿರ್ತಾರೆ. ಅದಕ್ಕೆ ಅನ್ನದಾತ ಸುಖೀಭವ, ಗೊತ್ತಾಯ್ತಾ? ನಿಮಗೆ ಅನ್ನ ನೀಡಿದ ಬೆಳೆಗಾರ, ಉದ್ಯೋಗದಾತ ಎಲ್ಲರೂ ಸುಖವಾಗಿರಲಿ ಎಂದು ಹೇಳಿ ಉತ್ತರಾಪೋಷಣದ ಉಳಿದ ನೀರನ್ನು ಎಲೆಯ ಮೇಲಿರುವ ಉಪ್ಪಿನ ಮೇಲೆ ಹಾಕ್ಬಿಟ್ಟು ಪರಿಶೇಷಣೆ ಮಾಡಬೇಕು.
ಇದು ಪರಿಷೆ, ಗೊತ್ತಾಯ್ತಾ? ಇದನ್ನು ಉತ್ತರಾಪೋಷಣ ಅಂತ ಹೇಳ್ತಾರೆ. ನಾವು ಯಾವಾಗಲೇ ಕೂತ್ಕೊಂಡು ನಾವು ಊಟ ಮಾಡಬೇಕಾದ್ರೆ ಶುದ್ಧವಾಗಿರಬೇಕು, ತಟ್ಟೆ ಶುದ್ಧವಾಗಿರಬೇಕು, ಕೂತ್ಕೊಳ್ಳೋ ಜಾಗ ಶುದ್ಧವಾಗಿರಬೇಕು. ನಾವು ಯಾವಾಗಲೂ ಸುಮ್ಮ ಸುಮ್ಮನೆ ಏನೇನು ಯಾರ್ಯಾರ ಜೊತೆ ಮಾತಾಡಬಾರ್ದು, ಕೆಟ್ಟ ಕೆಟ್ಟ ಮಾತಾಡಬಾರ್ದು. ಊಟ ಮಾಡುವಾಗ ಸದ್ದಿಲ್ದಾಗೆ ದೇವ್ರನ್ನ ಒಂದು ದೇವ್ರ ಸ್ಮರಣೆ ಮಾಡಿಕೊಂಡು ಊಟ ಮಾಡಬೇಕು. ಅದು ಅನ್ನ ಒಂದು ಒಪ್ಪತ್ತಿಲ್ಲದೇ ಇದ್ರೂ ನಮಗೆ ಅನ್ನದ ಬೆಲೆ ನಮಗೆ ಗೊತ್ತಾಗತ್ತೆ. ಅದರಿಂದ ಅನ್ನದಾತ ನನ್ನ ಅನ್ನ ಊಟ ಮಾಡುವಾಗ ಅನ್ನವನ್ನು ಬಡಿಸಿದವ್ರಿಗೂ ಒಂದು ಕೃತಜ್ಞತೆ ಸಲ್ಲಿಸಿ ಅನ್ನದಾತ ಸುಖಿ ಅನ್ನಪೂರ್ಣೇಶ್ವರಿನ ಜ್ಞಾಪಿಸ್ಕೊಂಡು ಅನ್ನದಾತನೇ ಸುಖಿ ಭವ ಹೇಳ್ಕೊಂಡು ನಾವು ಇದನ್ನು ಮಾಡಬೇಕಾಗತ್ತೆ. ಇವತ್ತು ನಾವು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಹದಿನೇಳು ಹತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ. ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ಆಷಾಢ ಮಾಸ, ಗ್ರೀಷ್ಮ ಋತು, ಕೃಷ್ಣ ಪಕ್ಷ. ತಿಥಿ ನವಮಿ, ಹಗಲು ಒಂದು ಹದಿನಾರು, ನಕ್ಷತ್ರ ಭರಣಿ, ರಾತ್ರಿ ಹನ್ನೆರಡು ಐದು, ಮಳೆ ಪುನರ್ವಸು ನಾಲ್ಕನೇ ಪಾದ. ರಾಹುಕಾಲ ಒಂಬತ್ತು ಹತ್ತೆಂಟು ಒಂಬತ್ತು ಹದಿನೆಂಟರಿಂದ ಹತ್ತು ಐವತ್ನಾಲ್ಕು, ಕುಳಿಕ ಕಾಲ ಆರು ಗಂಟೆ ಏಳು ನಿಮಿಷದಿಂದ ಏಳು ನಲವತ್ತೆರಡು, ಯಮಗಂಟೆ ಕಾಲ ಎರಡು ಐದರಿಂದ ಮೂರು ನಲವತ್ತೊಂದು. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು, ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ಎಲ್ಲರೂ ಇದನ್ನು ನಾವು ತಿಳ್ಕೊಳ್ಳೋಣ. ಊಟನ ಅನ್ನನ ಬಿಸಾಕೋದು ಬೇಡ. ಅನ್ನ ದೇವರಿದ್ದಾಗೆ. ನಾವು ಮಿಕ್ಕಿದ್ರೂ ಯಾರಿಗಾರ ಒಂದು ತಪ್ಪಲೆಯಲ್ಲಿ ಹಾಕ್ಕೊಂಡು ತಟ್ಟೆಗೆ ಹಾಕ್ಕೊಂಡು ಎಂಜು ಮಾಡಿ ಬಿಸಾಕೋದು ಬೇಡ. ಕೋ ಬೇರೆಯವ್ರಿಗೆ ದಾನ ಮಾಡಿ, ಒಳ್ಳೆಯದಾಗತ್ತೆ. ಗೊತ್ತಾಯ್ತಾ? ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.